ಬೆಳೆಗೆ ಬೇಕೆ ನೀರು ಸಾರ, ಇದ್ದಾನಲ್ಲ ಬಿಡು ನಮ್ಮ ನಿಸಾರ. ನಾಸಾ ಇಸ್ರೋದ ಜಂಟಿ ಉಪಗ್ರಹ ನಿಸಾರ ಭೂಮಿಯ ನಿಸ್ಸೀಮ ಕಣ್ಗಾವಲುಗಾರ. ಮಣ್ಣಿನಡಿ ದಟ್ಟ ಕಾಡಿನ ಒಳಗೆ, ಆಳ ಕಣಿವೆಯ ಕೆಳಗೆ, ಭಾರೀ ಹಿಮಪದರಿನ ಒಳಗೆ ಆಗುವ ಸೂಕ್ಷ್ಮ ಬದಲಾವಣೆಗಳನ್ನು ಪತ್ತೆ ಹಚ್ಚಲಿದೆ ಈ ವಂಡರ್ ಕಣ್ಣು. ಅಷ್ಟೇ ಏಕೆ, ನಿಮ್ಮ ಹೊಲಕ್ಕೆ ಈ ವರ್ಷ ಯಾವ ಬೆಳೆ ಸೂಕ್ತ, ಎಷ್ಟು ಬೀಜ ಬಿತ್ತಬೇಕು, ಯಾವ ಬೆಳೆಗೆ ಯಾವಾಗ ಎಷ್ಟು ನೀರು ಗೊಬ್ಬರ ಹಾಕಬೇಕು, ನಿಮಗೆ ದಕ್ಕುವ ಬೆಳೆ ಎಷ್ಟು ಎಂಬಿತ್ಯಾದಿ ಹೇಳುವ ಅಂಗೈನಲ್ಲಿನ ವಿಜ್ಞಾನಿ ಈ ನಿಸಾರ್. ಯಾವಾಗ ಪ್ರವಾಹ ಬರುತ್ತೆ, ಎಲ್ಲಿ ಚಂಡಮಾರುತ ಅಪ್ಪಳಿಸುತ್ತೆ, ಎಲ್ಲಿ ಭೂಮಿ ಕುಸಿಯುತ್ತೆ, ಯಾವ ನದಿ ಉಕ್ಕೇರುತ್ತೆ, ಎಲ್ಲಿ ಭೂಕಂಪ ಆಗುತ್ತೆ, ಎಲ್ಲವನ್ನೂ ಹೇಳಬಲ್ಲ ತ್ರಿಕಾಲಜ್ಞಾನಿ ಈ ಉಪಗ್ರಹ. ನಾಸಾ ಮತ್ತು ಇಸ್ರೋ ಸಹಯೋಗದಲ್ಲಿ ಇತ್ತೀಚೆಗೆ ಉಡಾವಣೆಗೊಂಡ ಉಪಗ್ರಹ ಇಡೀ ಭೂಮಂಡಲದ ಅವಲೋಕನ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನು ಮಾಡಲಿದೆ. ಜುಲೈ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀಹರಿಕೋಟದಿಂದ ಯಶಸ್ವಿಯಾಗಿ ಉಡಾಯಿಸಲಾದ ಹೊಸ ಉಪಗ್ರಹದಲ್ಲಿನ ಒಂದು ಪಾಯಿಂಟ್ ಐದು ಶತಕೋಟಿ ಡಾಲರ್ ಮೌಲ್ಯದ ಅತ್ಯಾಧುನಿಕ ತಂತ್ರಜ್ಞಾನ ಭೂಮಿಯ ಇಂಚಿಂಚನ್ನು ಸ್ಕ್ಯಾನ್ ಮಾಡಲಿದೆ. ಭೂಮಿಯ ಅವಲೋಕನದಲ್ಲಿ ಹೊಸ ಅಧ್ಯಾಯದ ಆರಂಭವನ್ನು ವಿವರಿಸುವ ಪುಟ್ಟ ಪ್ರಯತ್ನವನ್ನು ಈ ಸಂಚಿಕೆಯಲ್ಲಿ ಮಾಡಲಿದ್ದೇನೆ. ನಮಸ್ಕಾರ, ನಾನು ರಾಧಾಕೃಷ್ಣ ಭಡ್ತಿ, ಹಸಿರುವಾಸಿ ಚಾನಲ್ಗೆ ಸ್ವಾಗತ. ಹೌದು, ಭಾರತ ಮತ್ತು ಅಮೆರಿಕ ನಡುವಿನ ಅತಿ ದೊಡ್ಡ ವೈಜ್ಞಾನಿಕ ಸಹಭಾಗಿತ್ವದ ಫಲವಾಗಿ ಜುಲೈ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀಹರಿಕೋಟದಿಂದ ಯಶಸ್ವಿಯಾಗಿ ಉಡಾವಣೆಯಾದ ನಾಸಾ ಹಾಗೂ ISRO synthetic aperture radar, NISAR ಅಂತ ಶಾರ್ಟ್ ಫಾರ್ಮಲ್ಲಿ ಕರಿತೀವಿ. ಈ ಉಪಗ್ರಹವು ಭೂಮಿಯ ಅವಲೋಕನದಲ್ಲಿ ಹೊಸ ಯುಗವನ್ನೇ ಸೃಷ್ಟಿ ಮಾಡುತ್ತಿದೆ. ಉಪಗ್ರಹವು ಇದೀಗ ಉಡಾವಣೆಗೊಂಡಿದ್ದರೂ ಅದರ ಸಂಪೂರ್ಣ ಪ್ರಯೋಜನ ಏನೆಂದು ಗೊತ್ತಾಗಬೇಕಿದ್ರೆ ನಾವು ಇನ್ನಷ್ಟು ಕಾಯಲೇಬೇಕು. ಒಟ್ಟು ಒಂದು ಪಾಯಿಂಟ್ ಐದು ಶತಕೋಟಿ ಡಾಲರ್ ವೆಚ್ಚದ ಇದು ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ನಿಂದ ತನ್ನ ಸಂಪೂರ್ಣ ವೈಜ್ಞಾನಿಕ ಕಾರ್ಯಾಚರಣೆಗಳನ್ನು ಆರಂಭ ಮಾಡಲಿದೆಯಂತೆ. ಅದ್ವಿತೀಯ ತಂತ್ರಜ್ಞಾನ ಮತ್ತು ವಿನ್ಯಾಸವನ್ನು ಹೊಂದಿರುವಂತಹ ನಿಸಾರ್ ಉಪಗ್ರಹದ ವಿಶೇಷತೆಗಳೇನು ತಿಳಿಯೋಣ ಬನ್ನಿ. ನಿಸಾರ್ ಉಪಗ್ರಹವು ಪ್ರಪಂಚದ ಮೊಟ್ಟ ಮೊದಲ ದ್ವಿ ಆವೃತ್ತಿಯ ರೇಡಾರ್ ಇಮೇಜಿಂಗ್ ಉಪಗ್ರಹ. ಅಂದರೆ ಇದು ನಾಸಾದ L band S A R one point two five gigahertz ಇಪ್ಪತ್ನಾಲ್ಕು ಸೆಂಟಿಮೀಟರ್ ತರಂಗದ ಉದ್ದವನ್ನು ಹೊಂದಿರುವಂಥ ಮತ್ತು ಇಸ್ರೋದ ಎಸ್ ಬ್ರ್ಯಾಂಡ್ ಎಸ್ ಎ ಆರ್ ಮೂರು ಪಾಯಿಂಟ್ ಎರಡು ಗಿಗಾ ಹಾರ್ಟ್ಸ್ ಹತ್ತು ಸೆಂಟಿಮೀಟರ್ ತರಂಗದ ಉದ್ದವನ್ನು ಹೊಂದಿರುವಂಥ ಎರಡು ಪ್ರಬಲ ರೇಡಾರ್ ವ್ಯವಸ್ಥೆಗಳನ್ನು ಒಳಗೊಂಡಿದೆ. ಈ ಪೈಕಿ ಎಲ್ ಬ್ರ್ಯಾಂಡ್ ರೇಡಾರ್ ಎಕ್ಸ್ರೇ ಯಂತ್ರದಂತೆ ಕಾರ್ಯನಿರ್ವಹಿಸುತ್ತೆ. ಇದು ಭೂಮಿಯ ಮೇಲಿರಬಹುದಾದಂಥ ಎಂಥದೇ ದಟ್ಟವಾದ ಕಾಡಿರಬಹುದು, ಅದರ ಒಳಹೊಕ್ಕು ದೃಷ್ಟಿಯನ್ನು ಹಾಯಿಸಿ ಮಣ್ಣಿನ ಒಳಕ್ಕೆ ಆಳಕ್ಕೆ ಇಳಿದು ಅಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ಗುರುತಿಸಬಲ್ಲದು. ಮಾತ್ರ ಅಲ್ಲ, ಭೂಮಿಯ ಮೇಲ್ಮೈಯಲ್ಲಿನ ಸೂಕ್ಷ್ಮ ಬದಲಾವಣೆಗಳನ್ನು ಸಹ ಪತ್ತೆ ಹಚ್ಚಬಲ್ಲದು. ಇನ್ನು ಇದರ ಎಸ್ ಬ್ರ್ಯಾಂಡ್ ರೇಡಾರ್ ಮೇಲ್ಮೈನ ವಿವರಗಳನ್ನು ಸಂಗ್ರಹಿಸುತ್ತೆ. ಭೂಮಿಯ ಮೇಲೆ ಬೆಳೆದಿರಬಹುದಂಥ ಬೆಳೆಗಳ ಆರೋಗ್ಯ, ದಟ್ಟವಾದ ಹಿಮ ಹೊದಕೆಯೊಳಗಿನ ಬದಲಾವಣೆಗಳು ಮತ್ತು ಮಣ್ಣಿನ ತೇವಾಂಶ ಇತ್ಯಾದಿಗಳನ್ನು ಸಂಗ್ರಹಿಸಿ ಭೂಮಿಗೆ ರವಾನೆ ಮಾಡಲಿದೆ. ಇವೆಲ್ಲ ಕಾರ್ಯಕ್ಕೆ ನಿಸಾರ್ ಉಪಗ್ರಹ ಬಳಸುವುದು ಅತ್ಯಾಧುನಿಕ ಸ್ವೀಪ್ ಎಸ್ ಎ ಆರ್ ತಂತ್ರಜ್ಞಾನವನ್ನು. ಇದಕ್ಕಾಗಿ ಉಪಗ್ರಹದಲ್ಲಿ ಹನ್ನೆರಡು ಮೀಟರ್ ವ್ಯಾಸದ ಬೃಹತ್ ಮೆಶ್ ಆಂಟೆನಾವನ್ನು ಅಳವಡಿಸಲಾಗಿದೆ. ಇದು ನಾಸಾ ಪ್ರಾಯೋಜಿಸಿದ ಅತಿ ದೊಡ್ಡ ಬಾಹ್ಯಾಕಾಶ ಆಂಟೆನಾಗಳಲ್ಲಿ ಒಂದು ಎಂಬ ಹೆಗ್ಗಳಿಕೆಯನ್ನು ಸಹ ಹೊಂದಿದೆ ಸ್ನೇಹಿತರೆ. ಇದರ ಮೂಲಕ ಇನ್ನೂರ ನಲವತ್ತೆರಡು ಕಿಲೋಮೀಟರ್ ವಿಸ್ತಾರದ ಪ್ರದೇಶವನ್ನು ಒಂದೇ ಬಾರಿಗೆ ಸ್ಕ್ಯಾನ್ ಮಾಡಬಹುದಂತೆ. ಹಾಗಾದರೆ ನಿಸಾರ್ ಉಪಗ್ರಹದ ಕಾರ್ಯನಿರ್ವಹಣೆ ಹೇಗೆ, ಇದರ ಸುತ್ತುವುದು ಯಾವ ರೀತಿ ಇತ್ಯಾದಿ ಕುತೂಹಲ ನಿಮಗೆ ಇದ್ದೇ ಇರುತ್ತೆ ಅಲ್ವೇ? ಈ ಉಪಗ್ರಹವು ಏಳ್ನೂರ ನಲವತ್ತೇಳು ಕಿಲೋಮೀಟರ್ ಎತ್ತರದಲ್ಲಿ ಸೂರ್ಯನಿಗೆ ಸಮಾನಾಂತರವಾಗಿ, ಅಂದರೆ ಸಮಕಾಲೀನ ಧ್ರುವೀಯ ಕಕ್ಷೆಯಲ್ಲಿ ಚಲಿಸುತ್ತದಂತೆ. ಇನ್ನು ಪ್ರತಿ ಹನ್ನೆರಡು ದಿನಗಳಿಗೊಮ್ಮೆ ಸಂಪೂರ್ಣವಾಗಿ ಭೂಮಿಯನ್ನು ಎರಡು ಬಾರಿ ಸ್ಕ್ಯಾನ್ ಮಾಡುತ್ತದೆ ಅಂತಾರೆ ವಿಜ್ಞಾನಿಗಳು. ಇದರಿಂದ ಸರಾಸರಿಯಾಗಿ ಪ್ರತಿ ಆರು ದಿನಗಳಿಗೊಮ್ಮೆ ನೀವು ಬಯಸಬಹುದಾದಂಥ ಅಥವಾ ನೀವು ಬಯಸುವ ಭೂಮಿಯ ಯಾವುದೇ ಭಾಗದ ಡೇಟಾವನ್ನು ಪಡೆಯಬಹುದು ಅಂತ ಹೇಳಲಾಗಿದೆ. ಈ ಉಪಗ್ರಹ ಸಂಗ್ರಹಿಸುವ ಮಾಹಿತಿಗಳ ಅಗಾಧತೆ ಎಷ್ಟಿದೆ ಅಂತಂದರೆ ದಿನಕ್ಕೆ ಎಂಬತ್ತರಿಂದ ಎಂಬತ್ತೈದು ಟೆರಾಬೈಟ್ನಷ್ಟು ಡೇಟಾಗಳನ್ನು ಸಾಮಾನ್ಯವಾಗಿ ಕಳಿಸುತ್ತಂತೆ. ಯೂಸ್ವಲಿ ನಾವು ಬಳಸುವ ಹಾರ್ಡ್ ಡಿಸ್ಕ್ ಒಂದು ಒಂದು ಟಿ ಬಿಯಷ್ಟು ಡಾಟಾವನ್ನು ಸಂಗ್ರಹಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಇಂಥ ಎಂಬತ್ತರಿಂದ ಎಂಬತ್ತೈದು ಹಾರ್ಡ್ ಡಿಸ್ಕ್ನಷ್ಟು ಮಾಹಿತಿಯನ್ನು ಇದು ಭೂಮಿಗೆ ರವಾನೆ ಮಾಡುತ್ತೆ ಅಂತಂದರೆ ಊಹಿಸ್ಕೊಳ್ಳಿ ಸ್ನೇಹಿತರೆ, ಎಷ್ಟು ಅಗಾಧವಾದಂಥದ್ದು ಅಂತ. ಜೊತೆಗೆ ಐದು ಇಂಟು ಐದು ಮೀಟರ್ ರೆಸೊಲ್ಯೂಷನ್ನಲ್ಲಿ ಚಿತ್ರಗಳನ್ನು ತೆಗೆದುಕೊಳ್ಳಬಹುದು ಅಂತ ವಿಜ್ಞಾನಿಗಳು ಈಗಾಗಲೇ ಸಾರಿದ್ದಾರೆ. ಮೋಡ, ಧೂಳು ಮತ್ತು ಸಸ್ಯಗಳ ಮೂಲಕ ತೂರಿಕೊಂಡು ದಿನ ರಾತ್ರಿ ಅಂತಲ್ಲದೆ ಎಲ್ಲ ಸಮಯದಲ್ಲೂ ಇದು ಕಾರ್ಯನಿರ್ವಹಿಸಬಲ್ಲದು. ಜುಲೈ ಮೂವತ್ತು ಎರಡು ಸಾವಿರದ ಇಪ್ಪತ್ತ ಐದರಂದು ಯಶಸ್ವಿಯಾಗಿ ಉಡಾವಣೆಗೊಂಡ ನಂತರ ನಿಸಾರ್ ಈಗ ಸದ್ಯಕ್ಕೆ ತೊಂಬತ್ತು ದಿನಗಳ ನಿರ್ಣಾಯಕ ಆರಂಭಿಕ ಪರೀಕ್ಷಾ ಹಂತ, ಅಂದರೆ in orbit checkout I O C ಅಂತ ಕರಿತೀವಿ, ಆ ಹಂತದಲ್ಲಿ ಇದೆ ಅಂತ ವಿಜ್ಞಾನದ ಅಧಿಕೃತ ವರದಿಗಳು ಹೇಳ್ತವೆ. ಉಪಗ್ರಹ ಈಗ ಸದ್ಯಕ್ಕೆ ಏಳ್ನೂರ ಮೂವತ್ತೆರಡು ಕಿಲೋಮೀಟರ್ ಎತ್ತರದಲ್ಲಿದೆಯಂತೆ. ಇದನ್ನು ಏಳ್ನೂರ ನಲವತ್ತೇಳು ಕಿಲೋಮೀಟರ್ಗೆ ಏರಿಸಲು ನಲವತ್ತರಿಂದ ನಲವತ್ತೈದು ಅಥವಾ ಐವತ್ತು ದಿನಗಳು ಬೇಕಾಗುತ್ತೆ. ಆರಂಭಿಕ ಪರೀಕ್ಷೆ ಪೂರ್ಣವಾದ ನಂತರ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯ ಅಥವಾ ನವೆಂಬರ್ ಆರಂಭದಲ್ಲಿ ಉಪಗ್ರಹ ತನ್ನ ಸಂಪೂರ್ಣ ವೈಜ್ಞಾನಿಕ ಕಾರ್ಯಾಚರಣೆಗಳನ್ನು ಆರಂಭಿಸುತ್ತೆ ಅಂತ ಇಸ್ರೋ ಅಧಿಕೃತ ವಕ್ತಾರರು ಹೇಳ್ತಾರೆ. ಹಾಗಾದರೆ ಈ ಉಪಗ್ರಹದಿಂದ ನಮ್ಮ ರೈತರಿಗೆ ಏನು ಪ್ರಯೋಜನ, ಕೃಷಿ ತಂತ್ರಜ್ಞಾನದಲ್ಲಿ ಏನೆಲ್ಲ ಬದಲಾವಣೆಗಳನ್ನು ಆಗಲಿದೆ ಅನ್ನೋದನ್ನು ಗಮನಿಸೋದಾದರೆ ನಿಜಕ್ಕೂ ಇದು ರೈತರ ಪಾಲಿಗೆ ವರದಾನ ಅಂತಲೇ ಹೇಳಬೇಕು ಸ್ನೇಹಿತರೆ. ಈಗಾಗಲೇ ಹೇಳಿದಂತೆ ದ್ವಿ ಆವರ್ತ ರಾಡಾರ್ ತಂತ್ರಜ್ಞಾನದೊಂದಿಗೆ ಪ್ರತಿ ಹನ್ನೆರಡು ದಿನಗಳಲ್ಲಿ ಇಡೀ ಭೂಮಿಯ ಮೇಲ್ಮೈಯನ್ನು ಸ್ಕ್ಯಾನ್ ಮಾಡುತ್ತೆ ಈ ಉಪಗ್ರಹ. ಆ ಮೂಲಕ ರೈತರು, ಪರಿಸರ ವಿಜ್ಞಾನಿಗಳು ಮತ್ತು ನೀತಿ ನಿರೂಪಕರಿಗೆ ಅತ್ಯಮೂಲ್ಯವಾದಂಥ ಡಾಟಾವನ್ನು, ಮಾಹಿತಿಯನ್ನು ಒದಗಿಸುತ್ತೆ. ಎಷ್ಟರ ಮಟ್ಟಿಗೆ ಅಂದರೆ ಬಿತ್ತನೆಯಿಂದ ಹಿಡಿದು ಸುಗ್ಗಿಯವರೆಗೂ ಸಂಪೂರ್ಣ ಬೆಳೆ ಚಕ್ರದ ಮೇಲ್ವಿಚಾರಣೆ ಇದರ ರಾಡಾರ್ ವ್ಯವಸ್ಥೆಗಳನ್ನು ಮಾಡಬಲ್ಲವು. ಮಣ್ಣಿನ ತೇವಾಂಶ ಮಾಪನ ಮಾಡುವ ಮೂಲಕ ಬೆಳೆಗಳಿಗೆ ನೀರಿನ ಅಗತ್ಯ ಇದೆಯೇ, ನೀರು ಹೆಚ್ಚಾಗಿ ಬೇರುಗಳು ಏನಾದರೂ ಕೊಳಿತಾ ಇವೆಯೇ, ಬೇರಿನಲ್ಲಿ ನೀರಿಂದ ಹಬ್ಬಿರುವ ವೈರಸ್ಗಳೇನಾದರೂ ಇದೆಯೇ ಇತ್ಯಾದಿ ಇತ್ಯಾದಿ ನಿಖರವಾಗಿ ನಿರ್ಧರಿಸಿ ನಿಮಗೆ ಹೇಳುತ್ತೆ ಇದರ ರಾಡಾರ್ಗಳು. ಒಂದು ರೀತಿಯಲ್ಲಿ ನೀವು ಹಾಕಿದ ಬೆಳೆಗೆ ಉಣಿಸಬೇಕಾದಂಥ ನೀರಿನ ವೇಳಾಪಟ್ಟಿಯನ್ನೇ, ಅಂದರೆ ಟೈಮ್ ಟೇಬಲನ್ನೇ ಸಿದ್ಧಪಡಿಸಿಕೊಟ್ಬಿಡುತ್ತೆ. ಇದಕ್ಕಾಗಿಯೇ ಮಿಚಿಗನ್ ವಿಶ್ವವಿದ್ಯಾನಿಲಯದ ಡಾಕ್ಟರ್ ನರೇಂದ್ರ ದಾಸ್ ಅವರು ಅಲ್ಗಾರಿದಮ್ ಒಂದನ್ನು ಸಿದ್ಧಪಡಿಸಿದ್ದಾರಂತೆ. ಈ ಮೂಲಕ ನಿಸಾರ್ ನೂರರಿಂದ ಇನ್ನೂರು ಮೀಟರ್ ರೆಸೊಲ್ಯೂಷನ್ನಲ್ಲಿ ಮಣ್ಣಿನ ತೇವಾಂಶದ ನಿಖರವಾದಂಥ ನಕ್ಷೆಗಳನ್ನು ತಯಾರಿಸುತ್ತೆ. ಇದರ ಜೊತೆಗೆ ಅಕ್ಕಿ, ಗೋಧಿ, ಜೋಳದಂಥ ಬೆಳೆಗಳ ಎತ್ತರ, ತೆನೆ ಕಟ್ಟುವಿಕೆ ಹಂತ ಮತ್ತು ಆರೋಗ್ಯದ ಪರಿಸ್ಥಿತಿಯನ್ನು ವಾರದಿಂದ ವಾರಕ್ಕೆ ಕರಾರುವಾಕ್ಕಾಗಿ ಟ್ರ್ಯಾಕ್ ಮಾಡಿ ರೈತರಿಗೆ ಒದಗಿಸುತ್ತೆ. ವಿವಿಧ ಬೆಳೆಗಳ ಬೆಳವಣಿಗೆಗಳ ಪರಿಮಾಣ ಅಂದರೆ ಗ್ರೋತ್ ಪ್ಯಾಟ್ರನ್ ಅನ್ನು ಅರ್ಥ ಮಾಡಿಕೊಂಡು ಬೆಳೆ ಉತ್ಪಾದನೆಯ ನಿಖರ ಅಂದಾಜನ್ನು ಸಹ ಮಾಡಬಹುದು ಇದರ ಸಹಾಯದಿಂದ. ಈ ಉಪಗ್ರಹದ ಡೇಟಾ ಆಧರಿಸಿ ರೈತನೊಬ್ಬರಿಗೆ ನಿಖರವಾದಂಥ ಆ ವರ್ಷ ದಕ್ಕಬಹುದಾದಂಥ ಉತ್ಪನ್ನ ಎಷ್ಟು, ಬೆಳೆ ಪ್ರಮಾಣ ಎಷ್ಟು ಅನ್ನೋದು ಗೊತ್ತಾಗಿ ಬಿಡುತ್ತೆ. ಇಷ್ಟಕ್ಕೆ ಮುಗಿಯುವುದಿಲ್ಲ ಸ್ನೇಹಿತರೆ, ಬೆಳೆಗಳ ಮೇಲ್ ಆವರಣದ ಮೂಲಕ ತೂರಿಕೊಂಡು ಸಸ್ಯಗಳ ಕಾಂಡಗಳು ಮಣ್ಣು ಮತ್ತು ನೀರಿನಲ್ಲಿ ಇದು ಪ್ರತಿಫಲಿಸ್ತವಂತೆ. ಈ ಮಾಹಿತಿಯನ್ನು ಒಳಗೊಂಡ ರೈತರು ಬೆಳೆಯ ಬಯೋಮಾಸನ್ನು ಸಹ ಅಂದಾಜು ಮಾಡಬಹುದು. ನರೇಂದ್ರ ದಾಸ್ ಪ್ರಕಾರ ನಿಸಾರ್ ಉಪಗ್ರಹವು ಪೋಲರಿಮೆಟ್ರಿ ತಂತ್ರವನ್ನು ಇಳುವರಿಯ ಅಂದಾಜನ್ನು ಹೆಚ್ಚು ನಿಖರವಾಗಿ ಮಾಡುತ್ತೆ ಅಂತಾರೆ. ಮಾತ್ರವೇ ಅಲ್ಲ, ಸಂಪನ್ಮೂಲ ಯೋಜನೆ ಮತ್ತು ಬೆಳೆಗಳಿಗೆ ಯಾವಾಗ ಬೀಜ ಬಿತ್ತಬೇಕು, ಯಾವಾಗ ನೀರು ಹಾಕಬೇಕು ಇತ್ಯಾದಿ ಇತ್ಯಾದಿಗಳನ್ನು ತಾನೇ ಸೂಚಿಸಿಬಿಡುತ್ತೆ. ಪ್ರತಿ ಆರರಿಂದ ಹನ್ನೆರಡು ದಿನಗಳಲ್ಲಿ ಸಮಗ್ರ ಕವರೇಜನ್ನು ನೀಡೋ ಮೂಲಕ ರೈತರು ತಮ್ಮ ಬೆಳೆಗಳ ಸ್ಥಿತಿಗತಿಗಳಿಗೆ ಅನುಗುಣವಾಗಿ ವಾರದಿಂದ ವಾರಕ್ಕೆ ಏನು ಬದಲಾವಣೆಯನ್ನು ಮಾಡಿಕೊಳ್ಳಬೇಕು ಅನ್ನೋದನ್ನು ಇದರ ರಾಡಾರ್ ಹೇಳುತ್ತೆ. ಬರಗಾಲ ಅಥವಾ ಕೀಟದಾಳಿಯಂಥ ಸಮಸ್ಯೆಗಳನ್ನು ಇದರಿಂದ ಗುರುತಿಸೋದು ಬಹಳ ಸುಲಭ. ಸರಳವಾಗಿ ಹೇಳಬೇಕು ಅಂತಂದರೆ ನಿಸಾರ್ ಉಪಗ್ರಹ ಕೃಷಿಯಲ್ಲಿ ಬಹುದೊಡ್ಡ ಕ್ರಾಂತಿಯನ್ನೇ ತರಲಿದೆ ಅಂತ ಹೇಳ್ತಾರೆ ವಿಜ್ಞಾನಿಗಳು. ಇಷ್ಟಕ್ಕೆ ಮುಗಿಯುವುದಿಲ್ಲ ನಿಸಾರ್ನ ಕೊಡುಗೆ. ಇದು ಕೊಡುವ ಡೇಟಾವನ್ನು ಕೃತ್ರಿಮ ಬುದ್ಧಿಮತ್ತೆ ಅಥವಾ ಕೃತಕ ಬುದ್ಧಿಮತ್ತೆ ಎ ಐ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಮತ್ತು ಮೆಷಿನ್ ಲರ್ನಿಂಗ್ ಮಾದರಿಗಳ ಜೊತೆಯಲ್ಲಿ ಸಂಯೋಜಿಸಿ ಕ್ರಾಂತಿಯನ್ನೇ ಮಾಡಬಹುದು ಅಂತಾರೆ ವಿಜ್ಞಾನಿಗಳು. ಇಡೀ ದೇಶದ ಬೆಳೆ ಪ್ರದೇಶ, ಉತ್ಪಾದನೆ ಮತ್ತು ಆರೋಗ್ಯದ ನಿಖರ ಮಾಹಿತಿ ಲಭ್ಯ ಆಗೋದ್ರಿಂದ ಕನಿಷ್ಠ ಬೆಂಬಲ ಬೆಲೆ ಅಂದರೆ ಎಂ ಎಸ್ ಪಿ ಅಂತ ನಾವೇನು ಕರಿತೀವಲ್ಲ, ಇದನ್ನು ನಿರ್ಧಾರ ಮಾಡೋದು ಮತ್ತು ಕೃಷಿ ವಿಮೆಯ ನೀತಿಗಳಿಗೆ ವೈಜ್ಞಾನಿಕ ಆಧಾರ ಹುಡುಕೋದು ಇವೆಲ್ಲ ಅತ್ಯಂತ ಸುಲಭ. ಭಾರತದಲ್ಲಿ ಇದೀಗ ಎಂಬತ್ತೈದು ಕೋಟಿ ಸ್ಮಾರ್ಟ್ ಫೋನ್ ಬಳಕೆದಾರರಿದ್ದಾರೆ. ಇದರಲ್ಲಿ ಶೇಕಡ ನಲವತ್ತೆಂಟರಷ್ಟು ರೈತರು. ಪ್ರತಿ ರೈತನೂ ಸಹ ಸ್ಮಾರ್ಟ್ ಫೋನ್ ಬಳಕೆಯನ್ನು ಆರಂಭಿಸಿ ಅದರಲ್ಲಿ ಎ ಐ ಹಾಗೂ ನಿಸಾರ್ನ ಡಾಟಾವನ್ನು ಸಂಯೋಜಿಸಿಕೊಂಡು ಅಂದರೆ ಮಿಳಿತಗೊಳಿಸಿಕೊಂಡು ಎಲ್ಲ ರೈತರು ಸಹ ತಾವೇ ಸ್ವತಃ ಕೃಷಿ ವಿಜ್ಞಾನಿಯಾಗಿ ಬದಲಾಗಿ ಬಿಡಬಹುದು. ಇನ್ನು ಜಾಗತಿಕ ಆಹಾರ ಭದ್ರತೆಗೆ ಸಹ ಈ ಉಪಗ್ರಹದ ಕೊಡುಗೆ ಗಣನೀಯ ಅಂತ ಅನಿಸ್ಕೊಳ್ಳುತ್ತೆ. ಇದೆಲ್ಲ ಒಂದು ಕಡೆ ಆದರೆ ಇನ್ನು ಪರಿಸರದ ಮೇಲ್ವಿಚಾರಣೆಯಲ್ಲಂತೂ ಈ ಉಪಗ್ರಹ ಒಂದು ರೀತಿಯಲ್ಲಿ ಗೇಮ್ ಚೇಂಜರ್ ಅಂತಲೇ ಹೇಳಬೇಕು. ಮಳೆ ಯಾವಾಗ ಬರುತ್ತೆ, ಅತಿವೃಷ್ಟಿ ಸಾಧ್ಯತೆಗಳು ಎಷ್ಟು, ಬರದ ಸಂಭವನೀಯತೆ ಏನು, ಹವಾಮಾನದಲ್ಲಿ ಏನೆಲ್ಲ ಬದಲಾವಣೆ ಆಗ್ಲಿಕ್ಕಿದೆ, ಚಂಡಮಾರುತ ಏನಾದರೂ ಅಪ್ಪಳಿಸ್ತಾ ಇದೆಯಾ ಇತ್ಯಾದಿ ಇತ್ಯಾದಿ ಮಾಹಿತಿ ಇನ್ನು ಬೆರಳು ತುದಿಗೆ ನಿಮಗೆ ಸಿಕ್ಕಲಿದೆ. ಇಷ್ಟೇ ಅಲ್ಲ, ನಿಸಾರ್ನ ಎಲ್ ಬ್ಯಾಂಡ್ ರೇಡಾರ್ ದಟ್ಟ ಕಾಡುಗಳ ಒಳಹೊಕ್ಕು ಮರಗಳ ಬಯೋಮಾಸ್ ಮಾಪನವನ್ನು ಸಹ ಮಾಡಬಲ್ಲದು. ಅರಣ್ಯನಾಶದ ಪರಿಮಾಣ ಮತ್ತು ಅರಣ್ಯದ ಆರೋಗ್ಯವನ್ನು ಸಹ ಈ ಉಪಗ್ರಹದ ರಾಡಾರ್ನಿಂದಲೇ ನಿರ್ಧರಿಸಬಹುದು. ಭಾರತಕ್ಕೆ ಅತ್ಯಂತ ಮಹತ್ವಪೂರ್ಣವಾಗಿ ಹಿಮಾಲಯದ ಗ್ಲೇಷಿಯರ್ಗಳ ಚಲನೆ, ಅದರ ಕರಗುವಿಕೆ ಮತ್ತು ಹಿಮ ಸರೋವರಗಳಲ್ಲಿ ದಿಢೀರ್ ಪ್ರವಾಹ ಉಕ್ಕೇರುವ ಅಪಾಯಗಳ ಮುನ್ಸೂಚನೆಯನ್ನು ಸಹ ಇದು ನೀಡುತ್ತೆ ಅಂತ ಹೇಳ್ತಾರೆ ವಿಜ್ಞಾನಿಗಳು. ಇನ್ನು ಸಮುದ್ರ ಮಟ್ಟದ ಏರಿಳಿತಗಳು, ಕಡಲ ಕೊರೆತ ಇತ್ಯಾದಿ ಇತ್ಯಾದಿ ಬದಲಾವಣೆಯ ಪರಿಣಾಮಗಳನ್ನು ಸಹ ಇದರ ಉಪಗ್ರಹದ ರಾಡಾರ್ಗಳು ತಿಳಿಸುತ್ತೆ. ಭೂಕಂಪದ ಮುನ್ಸೂಚನೆ, ಭೂಕುಸಿತದ ಅಪಾಯಗಳನ್ನು ಸಹ ಮುಂಚಿತವಾಗಿ ತಿಳಿಸುತ್ತೆ ಅಂತಂದರೆ ಎಷ್ಟರ ಮಟ್ಟಿಗೆ ಇದು ಉಪಯುಕ್ತ ಅನ್ನೋದನ್ನು ನಾವು ಊಹಿಸ್ಕೊಳ್ಬೋದು. ಇತ್ತೀಚೆಗೆ ನಮ್ಮ ಉತ್ತರ Kannada ಮತ್ತು ಕೊಡಗುಗಳಲ್ಲಿ ಹಾಗೂ ಕೇರಳದ ವಯನಾಡಿನಲ್ಲಿ ನಡೆದಂಥ ಅಪಾಯಕಾರಿ ಭೂಕುಸಿತಗಳ ಮುನ್ಸೂಚನೆಗೂ ಈ ತಂತ್ರಜ್ಞಾನ ಅತ್ಯಂತ ಮಹತ್ವಪೂರ್ಣ ಅಂತ ಅನಿಸ್ಕೊಳ್ಳುತ್ತೆ. ಇಷ್ಟಕ್ಕೆ ಮುಗಿಯೋದಿಲ್ಲ ನಿಸಾರ್ನ ಪುರಾಣಗಳು ಸ್ನೇಹಿತರೆ. ಇನ್ನು ನಿಸಾರ್ನ ಅತ್ಯಂತ ಪ್ರಗತಿಪರ ವೈಶಿಷ್ಟ್ಯ ಅಂತಂದರೆ ಅದರ ಸಂಪೂರ್ಣ ಮುಕ್ತ ಮತ್ತು ಉಚಿತ ಡೇಟಾ ನೀತಿ. ಹೌದು, ಎಲ್ಲ ವೈಜ್ಞಾನಿಕ ಡೇಟಾವನ್ನು ಪರಿಶೀಲನೆ ಆದ ಮೇಲೆ ಒಂದರಿಂದ ಎರಡು ದಿನಗಳಲ್ಲಿ ಮತ್ತು ಕೆಲವು ತುರ್ತು ಸಂದರ್ಭಗಳಲ್ಲಿ ಕೆಲವೇ ಗಂಟೆಗಳಲ್ಲಿ ಜಾಗತಿಕ ಬಳಕೆದಾರರಿಗೆ ಉಚಿತವಾಗಿ ಸಿಗುವಂತೆ ಈ ತಂತ್ರಜ್ಞಾನವನ್ನು ರೂಪಿಸಲಾಗಿದೆ. ಈ ಉಪಗ್ರಹ ಕಳಿಸೋ ಮಾಹಿತಿಯನ್ನು ನಾಸಾದ ಭೂ ಡೇಟಾ ಕ್ಲೌಡ್ ಮತ್ತು ಅಲಾಸ್ಕಾ ಸ್ಯಾಟಲೈಟ್ ಫೆಸಿಲಿಟಿಗಳ ಮೂಲಕ ದಕ್ಕಿಸ್ಕೊಳ್ಬೋದು. ಹಾಗೂ ನಾವು ಭಾರತೀಯರು ಇಸ್ರೋದ ಭೂನಿಧಿ ಪೋರ್ಟಲ್ ಮತ್ತು ಹೈದರಾಬಾದ್ನ ನ್ಯಾಷನಲ್ ರಿಮೋಟ್ ಸೆನ್ಸಿಂಗ್ ಸೆಂಟರ್ನಿಂದ ಬಳಸಬಹುದು. ಜಗತ್ತಿನ ಯಾರೇ ಬೇಕಾದರೂ ಇದನ್ನು ಯಾವಾಗ ಬೇಕಾದರೂ ಬಳಸುವಂಥ ಉಚಿತ ನೀತಿ ಇದರ ಇನ್ನೊಂದು ವೈಶಿಷ್ಟ್ಯ. ಇದರಿಂದ ಭಾರತ ಜಾಗತಿಕ ಅಗ್ರಿಗೇಟ್ ನಾವೀನ್ಯತೆಯ ಕೇಂದ್ರ ಅಂತ ಅನಿಸ್ಕೊಳ್ಳುತ್ತೆ. ಮಾತ್ರ ಅಲ್ಲ, ನಿಸಾರ್ ಮಿಷನ್ ಭಾರತದ ತನ್ನ ಬಾಹ್ಯಾಕಾಶ ಸಾಮರ್ಥ್ಯವನ್ನು ಜಗದ ಮುಖಕ್ಕೆ ತೋರಿಸಿಕೊಟ್ಟಂತಾಗಿದೆ. ಜೊತೆಗೆ ಇತರ ದೇಶಗಳೊಂದಿಗೆ ಭವಿಷ್ಯದ ಸಹಯೋಗಗಳಿಗೂ ಇದು ದಾರಿ ಮಾಡಿಕೊಟ್ಟಿದೆ ಸ್ನೇಹಿತರೆ. ಇಸ್ರೋದ ಸ್ವತಂತ್ರ ಎಸ್ ಬ್ರ್ಯಾಂಡ್ ತಂತ್ರಜ್ಞಾನ ಅಭಿವೃದ್ಧಿ ಭಾರತದ ತಾಂತ್ರಿಕ ಸ್ವಾವಲಂಬನೆಯ ಪ್ರತೀಕ ಅಂತ ಅನ್ನಿಸ್ಕೊಳ್ಳುತ್ತೆ. ನಾಸಾ ಮತ್ತು ಇಸ್ರೋ ತಯಾರಿಸಿ ಉಡಾವಣೆ ಮಾಡಿದಂಥ ನಿಸಾರ್ ಉಪಗ್ರಹ ಕೇವಲ ಒಂದು ತಾಂತ್ರಿಕ ಸಾಧನೆ ಮಾತ್ರ ಅಲ್ಲ ಸ್ನೇಹಿತರೆ, ಇದು ಮನುಕುಲದ ಸಾಮೂಹಿಕ ಹಿತಕ್ಕಾಗಿ ಭಾರತ ನೀಡಿದ ಅತ್ಯಂತ ಮಹತ್ವದ ಕೊಡುಗೆ ಅನ್ನೋದರಲ್ಲಿ ಅನುಮಾನ ಇಲ್ಲ. ಭೂಮಿಯಿಂದ ಏಳ್ನೂರ ನಲವತ್ತೇಳು ಕಿಲೋಮೀಟರ್ ದೂರದಲ್ಲಿ ಶಾಂತವಾಗಿ ಸುತ್ತುತ್ತಾ ಇರುವಂಥ ಈ ಉಪಗ್ರಹ ನಾವು ಕಾಣದ್ದನ್ನು ಕಾಣುತ್ತೆ, ನಾವು ಅಳೆಯಲಾಗದ್ದನ್ನು ಅಳೆಯುತ್ತೆ ಮತ್ತು ನಾವು ಊಹಿಸಲಾಗದ್ದನ್ನು ಊಹಿಸಿ ಜಗತ್ತಿಗೆ ಸಾರಿ ಹೇಳುವ ಶಕ್ತಿಯನ್ನು, ಅತ್ಯಂತ ದೃಢವಾದ ಸಾಮರ್ಥ್ಯವನ್ನು ಹೊಂದಿದೆ. ಸಣ್ಣ ಒಂದು ಉದಾಹರಣೆ ಹೇಳೋದಾದರೆ, ಮರಾಠವಾಡದಲ್ಲಿ ತನ್ನ ಫೋನ್ನಲ್ಲಿ ಮಣ್ಣಿನ ತೇವಾಂಶವನ್ನು ಪರೀಕ್ಷಿಸ್ತಾ ಇರುವಂಥ ರೈತ ಮಹಿಳೆ ಇರ್ಬೋದು, ಬಿಹಾರದಲ್ಲೆಲ್ಲೋ ಪ್ರವಾಹದ ಹಾನಿಯ ವಿಮಾ ಕ್ಲೈಮ್ ಪ್ರಕ್ರಿಯೆ ಮಾಡೋ ವಿಮಾ ಅಧಿಕಾರಿ ಇದ್ದಿರ್ಬೋದು, ಅಥವಾ ಬೆಂಗಳೂರಿನಲ್ಲಿ ಕೀಟ ಮುನ್ಸೂಚನೆಗಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಮಾಡೆಲನ್ನು ಅಭಿವೃದ್ಧಿಪಡಿಸುತ್ತಾ ಇರುವಂಥ ಸಂಶೋಧಕ ಇರಬಹುದು. ಹೀಗೆ ನಿಸಾರ್ ಎಲ್ರಿಗೂ ಬಹು ದೊಡ್ಡ ಸಾಧ್ಯತೆಯ ಪ್ರತೀಕ ಅಂತ ಅನಿಸ್ಕೊಳ್ಳುತ್ತೆ. ಒಟ್ಟಾರೆ ಇದು ಜಗತ್ತಿನ ಎಲ್ಲ ಹೊಲ ಗದ್ದೆಗಳ ಮೇಲ್ವಿಚಾರಣೆಯ ಜೊತೆ ಜೊತೆಗೆ ಪ್ರತಿ ಬೆಳೆಗಳ ಗರಿಷ್ಠ ಮಾಹಿತಿಯನ್ನು ಸಂಗ್ರಹಿಸಿ ಪ್ರತಿ ರೈತನ ಸಬಲೀಕರಣಕ್ಕಾಗಿ ಸತತ ಮೂರು ವರ್ಷಗಳ ಕಾಲ ದುಡಿಯುವಂಥ ಒಂದು ಅಪೂರ್ವವಾದಂಥ ಅನೂಹ್ಯವಾದಂಥ ಯೋಜನೆ. ಕೃಷಿಯ ಭವಿಷ್ಯದ ದಿಕ್ಕನ್ನೇ ಬದಲಿಸುವ ಮಹತ್ವದ ಮಾಹಿತಿಯ ಸೇತುವೆ ಅಂತ ಅನಿಸ್ಕೊಳ್ಳುತ್ತೆ ಈ ನಿಸಾರ್. ಒಂದೇ ಮಾತಿನಲ್ಲಿ ಹೇಳಬಹುದಾದರೆ, ಇಡೀ ಭೂಮಂಡಲವನ್ನು ಸಿಟಿ ಸ್ಕ್ಯಾನ್ಗೆ ಒಳಪಡಿಸುವಂಥ ಅದ್ಭುತವಾದಂಥ ಸ್ಕ್ಯಾನಿಂಗ್ ಯಂತ್ರ ಇದು. ತಾನು ಕಂಡಿದ್ದನ್ನು ಸ್ಮಾರ್ಟ್ ಫೋನ್ಗಳ ಮೂಲಕ ಬಯಸಿದವರಿಗೆಲ್ಲ ನೀಡುವಂಥ ಉದಾರವಾದಂಥ ಮಾಹಿತಿಯ ಜನಕ. ಅತ್ಯದ್ಭುತವಾದಂಥ ಸಾಧನೆಯನ್ನು ಮಾಡಿದಂಥ ಇಸ್ರೋದ ಎಲ್ಲ ವಿಜ್ಞಾನಿಗಳಿಗೆ ಒಂದು ಸೆಲ್ಯೂಟ್ ಹೇಳೋಣ. ನಮಸ್ಕಾರ.